ಸೊ ರಾಯನ್ ಅವ್ರ ವಿಷಯ ಬರುವಾಗ ಎಗೇನ್ ಅಕ್ಟೋಬರ್ ಟ್ವೆಂಟಿ ಸೆಕೆಂಡ್ಗೆ ಅವ್ರಿಗೆ ಐದು ವರ್ಷ ತುಂಬುತ್ತೆ ಆ್ಯಕ್ಚುಲಿ. ಸೊ ಅಂದರೆ ಯಾವ ರೀತಿ ಪ್ಲ್ಯಾನ್ಸ್ ಇರುತ್ತೆ ಈ ಸಲ ಬರ್ತ್ಡೇ ಪ್ಲ್ಯಾನ್ಸ್, ಅಥವಾ ಅವರು ನಿಮ್ಮ ಲೈಫ್ನ ಯಾವ ರೀತಿ ಆಕ್ರಮಿಸ್ಕೊಂಡಿದ್ದಾರೆ? Because completely ಈಗ ಅವ್ರ ಮೇಲೆ ಫೋಕಸ್ ಆಗಿರುವಂಥ ಒಂದು ಲೈಫ್ ನಿಮ್ಮದು. ಸೊ ಹೆಂಗಿದೆ ಅವ್ರ ಜೊತೆಗಿನ ಒಡನಾಟ, ತಾಯ್ತನ, ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
I think Rayan, ನನ್ಗೆ ರಾಯನ್ ನೋಡಿದಾಗ ನನಗೆ ಒಂದು ತಾಯಿ ಅನ್ನೋದಕ್ಕಿಂತ ಒಂದೊಂದು ಒಂದೊಂದು ಸತಿ ಅನ್ಸ್ಬಿಡುತ್ತೆ ನಾವಿಬ್ಬರು ಒಂಥರ ಸಿಬ್ಲಿಂಗ್ಸ್ ಥರ ಆಡ್ತಿರ್ತೀವಿ, ಒಂದೊಂದು ಸತಿ ಫ್ರೆಂಡ್ಸ್ ಥರ ಆಡ್ತಿರ್ತೀವಿ. But end of the day I am his mother, and you know that's a very different responsibility, especially if you are a single mother. So but ನನ್ನ ನನ್ನ ಲೈಫಲ್ಲಿ from the past five years ನಾನು ಬೆಳಕು ಕಂಡಿರೋದೇ ಅವನಿಂದ. ಆ್ಯಂಡ್ ಅವನ ನಗುವಿಂದ, ಅವನ ತುಂಟತನದಿಂದ, ಅವನು ಮಾಡುವಂಥ ತಲೆಹರಟೆಗಳಿಂದ. ಸೊ ಎಸ್, ಅಫ್ಕೋರ್ಸ್ ನನ್ನ ನನ್ನ ಎಲ್ಲ ಒಂದು ಆಸ್ಪೆಕ್ಟಲ್ಲೂ Rayan is my priority. So yeah, I think the reason I smile today, the reason I am today is because of Rayan.
Ma'am, Pulwama attack ಇದು ಆ್ಯಕ್ಚುಲಿ ಇನ್ಸ್ಪಿರೇಷನ್ ಬಗ್ಗೆ ನೀವು ಹೇಳಿದ್ರಿ. ಬಟ್ the thing is, ಅಂದರೆ this is totally Pahalgam, of course Pahalgam attack ಆಗಿರ್ಬೋದು ಅಥವಾ ಅಹಮದಾಬಾದ್ ಕ್ರ್ಯಾಶ್ ಆಗಿರ್ಬೋದು, ಅದನ್ನು ಕೂಡ ಎಕ್ಸಾಂಪಲ್ ತಗೊಳ್ಬೋದು. ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ಥರದ್ದೊಂದು ಏನೋ ಒಂದು ಸಿಚುವೇಶನ್ ಆಗುವಂಥದ್ದು. ಬಟ್ this is like, ಅಂದರೆ ಈಗ ನೀವು ಒಂದು ಪ್ಯಾಂಪರ್ಡ್ ಒಂದು ಮನೆಯಲ್ಲಿ ಬೆಳೆದು ಬಂದು, ಅಂದರೆ ಈ ಥರದೊಂದು ತುಂಬ ಸಡನ್ ಶಾಕ್ ಅಥವಾ ಈ ಥರದೊಂದು ಎಮೋಷನಲ್ ಒಂದು ಡಿಸ್ಟ್ರೆಸ್ ಆಗುವಂತಹ ಸಂದರ್ಭವನ್ನು ಎದುರಿಸದೇನೆ ಸಡನ್ನಾಗಿ ಓಕೆ ಇದ್ರ ಜೊತೆ ನಾನು ಅಕ್ಸೆಪ್ಟ್ ಮಾಡಿಕೊಂಡೇ ಇರಬೇಕಿನ್ನು ಆಪ್ಷನ್ ಇಲ್ಲ ಅನ್ನೋ ಥರ ಒಂದು ಮನಸ್ಥಿತಿ ಆ, ಬಂದಾಗ ಅದನ್ನು ಹೆಂಗೆ ಎದುರಿಸ್ಬೇಕು ಎದುರಿಸ್ಬೇಕು ನಾವು ಎಕ್ಸಾಕ್ಟ್ಲಿ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಆ್ಯಕ್ಚುಲಿ.
ಅಂದರೆ ಒಂದು ಕಂಫರ್ಟಬಲ್ ಸಿಚುವೇಶನಿಂದ ಸಡನ್ನಾಗಿ when you put in a situation like that ಅಲ್ವಾ, ಅದು ಆ, ಒಂದು ಏನಾಗುತ್ತೆ ಅಂದರೆ ನಮ್ಮ ಸುತ್ತಮುತ್ತ ಯಾವ ರೀತಿಯಾದ ಜನ ಇರ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್. ನನಗೆ I must say, ನನ್ನ ತಂದೆ ತಾಯಿ ಅವರ ಲೆವೆಲ್ ಆಫ್ ಸ್ಯಾಕ್ರಿಫೈಸ್, ಅವ್ರು ಮಾಡಿರೋವಂಥ ಸಪೋರ್ಟ್, ಅವರು ಅವರಿಬ್ಬರು ನಿಂತು ಪಿಲ್ಲರ್ಸ್ ಥರ ನನ್ನನ್ನು, ನಾನು ಕುಸ್ದು ಹೋಗಿದ್ದೆ, ಬಟ್ ನನ್ನನ್ನು ನಿಲ್ಲಿಸಿದ್ದೆ ಅವರಿಬ್ಬರು. ಸೊ ಆ್ಯಂಡ್ my friends, ಆ ಟೈಮಲ್ಲಿ my friends have played a very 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 important role in my life. ಪ್ರತಿಯೊಂದು ಫ್ರೆಂಡ್ ಕೂಡ ನನಗೆ ಯುನೋ ಎಲ್ಲರೂ ನನ್ನ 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 ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ನನ್ನನ್ನು ಹೆಂಗೆ ಆವರಿಸ್ಕೊಂಡ್ರು, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಹೆಂಗೆ ಆವರಿಸ್ಕೊಂಡ್ರು ಅಂದರೆ it is like ಒಂದು ಫೋರ್ಟ್ ಕಟ್ಬಿಟ್ರು ಅವರೇ ಸೇರಿ, like we have to. And ಆ ರೀತಿಯಾದ ಒಂದು ಸಪೋರ್ಟ್ ಇಲ್ಲ ಅಂದರೆ ಟು ಮೆಂಟಲಿ ಬಿ ಸ್ಟ್ರಾಂಗ್ ಕಷ್ಟ ಆಗುತ್ತೆ. I am blessed. I I think Chiru ಅವರು ಮಾಡಿರುವಂತಹ ಒಳ್ಳೆ ಕೆಲಸಗಳೇ ನನ್ನ ಇವತ್ತು ಇಷ್ಟು ಅಷ್ಟು ಪ್ರೀತಿ, ಅಷ್ಟು ಸಪೋರ್ಟ್, ಅಷ್ಟು ಒಂದು ಸ್ಟ್ರೆಂತ್ ನನಗೆ ಹೊರಗಿನ ಸಿಗ್ತಿರೋದು it's only because of what he's you know built for himself. So yeah, I think ಆ ಆ ಲೆವೆಲ್ ಆಫ್ ಸಪೋರ್ಟ್ ಬೇಕೇ ಬೇಕು for you for us to be mentally strong.